ಹೆಂಗ್ ಕೇಳ್ತಾರೆ ಸಿವಿಲ್ ಮ್ಯಾಟರ್? ಇದಷ್ಟೇ ನಮ್ಮ ಅಲಿಗೇಷನ್.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಮಾಜಿ ಶಾಸಕ ಮತ್ತು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ. ರಾಜೀವ್ ಅವರು ಹಾರೂಗೇರಿ ಪೋಲಿಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಪೊಲೀಸ್ ಠಾಣಾಧಿಕಾರಿಯಾದ ಪಿಎಸ್ಐ ಮಾಳಪ್ಪ ಪೂಜಾರಿ ಅವರ ಮೇಲೆ ಹಲವಾರು ನಾಗರಿಕ ಪ್ರಕರಣಗಳಲ್ಲಿ ಹಸ್ತಕ್ಷೇಪ ಮಾಡುವುದು ಹಾಗೂ ಪ್ರಕರಣಗಳಲ್ಲಿ ಆರೋಪಿಗಳಿಂದ ಹಣ ವಸೂಲಿ ಮಾಡುತ್ತಿರುವ ಆರೋಪಗಳು ಕೇಳಿಬಂದಿವೆ. ಈ ಆರೋಪಗಳ ವಿರುದ್ಧ ಪ್ರತಿಭಟನೆ ನಡೆಸಲು ಪಿ. ರಾಜೀವ್ ಮತ್ತು ನೂರಾರು ಬಿಜೆಪಿ ಕಾರ್ಯಕರ್ತರು ಹಾರೂಗೇರಿ ಪಟ್ಟಣದಲ್ಲಿ ಪಾದಯಾತ್ರೆ ನಡೆಸಿ ಡಿವೈಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದರು. ಈರಪ್ಪ ಚೌಗಲ ಮತ್ತು ಸಿದ್ದಲಿಂಗಯ್ಯ ಮಠಪತಿ ಅವರ ಮನೆಗೆ ಯಾವುದೇ ನೋಟಿಸ್ ನೀಡದೆ ಅಕ್ರಮವಾಗಿ ಪ್ರವೇಶ ಮಾಡಿರುವುದು ಹಾಗೂ ಮನೆಯಲ್ಲಿ ಅವರು ಇಲ್ಲದಿದ್ದಾಗ ಅವರ ಮನೆಯ ಹೆಣ್ಣು ಮಕ್ಕಳಿಗೆ ಠಾಣೆಗೆ ಬಂದು ಹಾಜರಾಗದಿದ್ದರೆ ಉಗ್ರ ಕಲಂಗಳನ್ನು ಹಾಕಿ ಜೈಲಿಗೆ ಕಳುಹಿಸುತ್ತೇನೆ ಎಂದು ಹೆದರಿಸಿರುವ ಬಗ್ಗೆ ಆರೋಪಿಸಲಾಗಿದೆ. ಅಲಕನೂರಿನ ರಾಮಪ್ಪ ಪೂಜಾರಿ ಎಂಬುವವರಿಗೆ ಪ್ರಕರಣದಿಂದ ಹೊರಬರಲು ಹಣ ಕೊಟ್ಟರೆ ಮಾತ್ರ ಸಾಧ್ಯ, ಇಲ್ಲದಿದ್ದರೆ ಜೈಲಿಗೆ ಕಳುಹಿಸುತ್ತೇನೆ, ತಕ್ಷಣ 1 ಲಕ್ಷ ಹಣವನ್ನು ತಂದುಕೊಡಿ ಎಂದು ಹಲವು ಬಾರಿ ಕರೆ ಮಾಡಿ ಬೆದರಿಕೆ ಒಡ್ಡಿರುವುದಾಗಿ ದೂರಲಾಗಿದೆ. ಯಲ್ಪಾರಟ್ಟಿ ಗ್ರಾಮದ ಜಮೀನಿಗೆ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿಯಲ್ಲಿದ್ದರೂ ಒಂದು ವರ್ಗದ ಜನರಿಂದ ಹಣ ಪಡೆದು ಅನಧಿಕೃತವಾಗಿ ಆ ಜಮೀನನ್ನು ಕಬ್ಜಾ ಮಾಡಿಕೊಳ್ಳಲು ಪ್ರೋತ್ಸಾಹಿಸಿರುವುದಾಗಿ ಆರೋಪಿಸಲಾಗಿದೆ. ಈ ಬಗ್ಗೆ ಯಲ್ಲಪ್ಪ ಒಡೆಯರವರು ಠಾಣಾಧಿಕಾರಿಯನ್ನು ಪ್ರಶ್ನಿಸಿದಾಗ, ಯಾರಿಗೆ ಕಬ್ಜಾ ಕೊಡಬೇಕೆಂಬುದು ನನಗೆ ಗೊತ್ತಿದೆ, ನೀನು ಹೇಳುವ ಅವಶ್ಯಕತೆ ಇಲ್ಲ ಎಂದು ಕಾನೂನುಬಾಹಿರವಾಗಿ ಕಬ್ಜಾ ಕೊಡಿಸಿರುತ್ತಾರೆಂದು ಹೇಳಲಾಗಿದೆ. ಆದ್ದರಿಂದ ಈ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ನ್ಯಾಯ ಒದಗಿಸಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಶಾಸಕರಾದ ಪಿ. ರಾಜೀವ್ ಅವರ ಮುಖಾಂತರ ಅಥಣಿ ವೃತ್ತದ ಡಿವೈಎಸ್ಪಿ ಪ್ರಶಾಂತ್ ಮುನ್ನೊಳ್ಳಿ ಅವರಿಗೆ ಈ ಅನ್ಯಾಯಕ್ಕೆ ಒಳಗಾದ ಸಾರ್ವಜನಿಕರು ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕುಡಚಿ ಮಂಡಲ ಅಧ್ಯಕ್ಷರಾದ ಶ್ರೀಧರ್ ಮೂಡಲಗಿ, ಪುರಸಭೆ ಅಧ್ಯಕ್ಷರಾದ ವಸಂತಲಾಳಿ, ಮಲ್ಲಪ್ಪ ಐನಾಪುರ, ಸುನೀಲಗೌಡ ಪಾಟೀಲ್, ನಿಂಗಪ್ಪ ಪಕಾಂಡೆ, ರಮೇಶ ಕೇತಗೌಡರ್, ನರಸು ತುಳಸಿಗೇರಿ, ಕುಮಾರ ಬನಶಂಕರಿ, ರಾಜು ಅರಳಿಕಟ್ಟಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಅನ್ಯಾಯಕ್ಕೊಳಗಾದ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಹೆಂಗ್ ಕೇಳ್ತಾರೆ ಸಿವಿಲ್ ಮ್ಯಾಟರ್? ಇದಷ್ಟೇ ನಮ್ಮ ಅಲಿಗೇಷನ್. ಎಂಡೋರ್ಸ್ಮೆಂಟ್ ಕೊಡ್ಬೇಕಲ್ಲ ಸಿವಿಲ್ ಮ್ಯಾಟರ್ ಇದೆ ಅಂತ. ಹೊಲದ ಕಬ್ಜಾ ಮಾಡಿಸೋದು ನಿರಂತರ ನಡೆದಿದೆ. ಏ ನೀವು ಕಬ್ಜಾ ಮಾಡ್ಕೊ, ನನ್ನ ಹತ್ರ ಕಂಪ್ಲೇಂಟ್ ಬಂದ್ರೆ ನಾನು ನೋಡ್ಕೊಳ್ತೀನಿ, ಇಷ್ಟು ಲಕ್ಷ ಕೊಡು ಅಂತ ಹೇಳ್ತಾರೆ. ಅಂದ್ರೆ ಇವರೆಲ್ಲ ಖಾತೆ ಹಾಕೊಳ್ಳಕ್ಕೆ ಲಾಯಕ್ಕಿದಾರ ಇವರು?
ಸರ್, ನಮ್ಮ ಜಮೀನ್ರಿ ಸರ್.
ಹಾಗಾಗಿ ಇದರ ಬಗ್ಗೆ ತಮಗೆ ಮನವಿಯನ್ನ ಸಲ್ಲಿಸ್ತೀನಿ.
ಸರ್, ನಮ್ಮ ಊರಿನ ಗ್ರಾಮಸ್ಥರು ಅವರು ಗ್ರಾಮದಾಗ ಹಿರಿತನ ಮಾಡೋರು
ಡಿಸಿ ಸರ್ ಕಡೆ ಎಲ್ಲ ಕೊಟ್ಟು ಬಂದೇನ್ರಿ.
ಏನ್ ಮಾತಾಡ್ತಾರೆ ನೋಡೋಣ.
ಮಾಡೋರು ಅವರ ಇಲ್ರಿ.
ಅವ್ರ ರಜಾ ಇದ್ದಾಗ ಕಬ್ಜಾ ಕೋರಿ ಇಲ್ಲಿ ಏರಿಯಾದಾಗ ಎಲ್ಲ.
ಸರ್ ಸರ್
ಅವ್ರು ರೊಕ್ಕ ತಗೊಂಡಿರ್ತಾರೆ, ರಜಾ ಇರ್ತಾರೋ, ರೊಕ್ಕ ತಗೊಂಡ್ ರಜಾ ಹೋಗ್ತಾರೋ, ಅಷ್ಟೈತಿ.
ಹೇಳಕ್ ಊರಿನ ಹಿರಿಯರೆಲ್ಲ ಅವ್ರ ಕಡೆ ಹಾಕಿ ನಮ್ಮನ್ನ ಒಂದು ಮಂದಿ ನಮ್ಮ ಹೊಲಾನು ಕೊಡುವವರು.
ಹೌದು.
ನಮ್ದು 1 ಲಕ್ಷ ರೂಪಾಯಿ ಗಂಟು ಮುಳುಗಿಸ್ಯಾರ ಹಿರಿಯರ ಹತ್ರ.
ಏನೋ ಒತ್ಬೇಡ್ರಿ ಯಾರು, ಹಿಂದ್ ಒತ್ಬೇಡ್ರಿ.
3 ವರ್ಷ ಆಯ್ತ್ರಿ ಸರ್ ನಾನು.
ಈ ದಿನ ತಾವು ಏನು ಶಾಂತ ರೀತಿಯಿಂದ ಒಂದು ಪ್ರತಿಭಟನೆ ಅಂತ ಮಾಡಿ ಒಂದು ಮನವಿ ಸಲ್ಲಿಸಿದ್ರಿ. ಆ ಮನವಿಯನ್ನು ನಾನು ಸ್ವೀಕರಿಸಿಕೊಂಡಿರ್ತೇನೆ. ಈ ದಿನ ನೀವು ಕೊಟ್ಟಂತ ಮನವಿಯನ್ನು ಸ್ವೀಕರಿಸಿಕೊಂಡಿರ್ತೇನೆ. ಆ ಮನವಿಯನ್ನು ನಾನು ಎನ್ಕ್ವೈರಿ ಮಾಡಲಿಕ್ಕೆ ಇವ್ರು ಯಾರ್ಯಾರು ಅರ್ಜಿದಾರರಿದ್ದಾರೆ, ಇದರಲ್ಲಿ ಮೂರು ಪ್ರಸ್ತಾಪಗಳನ್ನು ಮಾಡಿದ್ದಾರೆ. ಅವ್ರನ್ನ ಕರೆಸ್ಬಿಟ್ಟು ಅವ್ರ ಹತ್ರ ಏನು ಸಾಕ್ಷಿ ಇದಾವ ಅಂತ ಹೇಳಿದ್ದಾರೆ ಸರ್. ಅವನ್ನೆಲ್ಲ ನಾನು ವಿಡಿಯೋ ರೆಕಾರ್ಡ್, ಆಡಿಯೋ ರೆಕಾರ್ಡ್ ಆಗಲಿ ಅಥವಾ ಏನೇನು ಎನ್ಕ್ವೈರಿಗೆ ಏನೇನು ಬೇಕೋ ಅವೆಲ್ಲ ಸಾಕ್ಷಿಗಳನ್ನ ನಾನು ತಗೊಂಡು, ಈಗ ಸರ್ ನೀವು ಮಾತಾಡೋದು ಮಾತಾಡಿ, ಇಲ್ಲಾಂದ್ರೆ ಇದು ಆರ್ಗ್ಯುಮೆಂಟ್ಸ್ ಬೇಡ. ಅಂದ್ರೆ ಚರ್ಚೆ ತರ ನಾವೊಂದು ಮಾತಾಡೋದು, ನೀವು ಒಂದು ಕೊಡೋದು ಇಲ್ಲ. ನೀವು ಬೇಕಾದ್ರೆ ಎಲ್ಲ ಮುಗಿಸ್ಕೊಟ್ರೆ ನಾನು ಒಂದ್ ಫಾರಲ್ಲಿ ಹೇಳ್ಬಿಡ್ತೇನೆ.
ಮನವಿಯಲ್ಲಿ ಮೂರು ಪ್ರಕರಣಗಳನ್ನ ಕೊಟ್ಟಿದ್ದೀವಿ. ಬಟ್ ಮೂರೇ ಪ್ರಕರಣ ಅಂತ ಹೇಳಿ ಅಲ್ಲ, ಇನ್ನೂ ಗಮನಕ್ಕೆ ಬಂದಿದ್ದನ್ನ ಸೇರಿಸಿ ವಿವರವಾಗಿ ಇವತ್ತು ಅಥವಾ ನಾಳೆ ಇದರಲ್ಲಿ ನಿಮಗೆ ಮುಟ್ಟಿಸ್ತೀವಿ. ಅದು ಈ ಹೋರಾಟದ ಭಾಗ ಅಂತ ತಿಳ್ಕೊಳ್ಳಿ ಅಷ್ಟೇ.
ನೀವು ಮೂರು ಕೊಟ್ರು ಎನ್ಕ್ವೈರಿ ಆಗುತ್ತೆ, ಕೊಟ್ರು ಎನ್ಕ್ವೈರಿ ಆಗುತ್ತೆ, 100 ಅರ್ಜಿ ಕೊಟ್ರು ಎನ್ಕ್ವೈರಿ ಮಾಡ್ತೀವಿ.
ಸ್ಪಷ್ಟವಾಗಿ ನಮ್ಮ ಊರ್ ಹಿರಿಯರ
ಯಾವ ಮಟ್ಟದ ಅಧಿಕಾರಿ ಮೇಲೆ ಅಲಿಗೇಷನ್ ಇರ್ತೈತೋ ಅದರ ಮೇಲಿನ ಅಧಿಕಾರಿಗಳ ಕಡೆಯಿಂದ ಎನ್ಕ್ವೈರಿ ಮಾಡಿಸ್ತೀವಿ. ಅದಕ್ಕಿಂತ ಒಂದು ರ್ಯಾಂಕ್ ಹೈಯರ್ ಅಟ್ಲೀಸ್ಟ್ ಇರುವಂಗೆ ಮಾಡಿಸ್ತೀವಿ, ಆಯ್ತಾ? ಎರಡನೇದಾಗಿ ಈಗ ಇಲ್ಲಿ ಆರು ಜನ ನೀವು ಮಾತಾಡಿದ್ರಿ. ಒಬ್ರಾದ್ರೂ DSP ಕಚೇರಿಗೆ ಬಂದ್ಬಿಟ್ಟು ನನಗೆ ಹಿಂಗಾಗಿದೆ ಅಂತ ಹೇಳಿದಿರಾ? ಆ ಬಳ್ಳೊಳ್ಳಿಯಲ್ಲಿ ಗಾಂಜಾ ಬೆಳೆದಿದ್ದಾಗ್ಲಿ, 10 ಲಕ್ಷ ಕೇಳಿದ್ದಾಗ್ಲಿ ಹೇಳಿದಿರಾ?
ಸರ್, SP office ಬಂದ್ ಹೇಳಿದ್ರಿ.
ನಮ್ಮ ಕಚೇರಿಗೆ ಬಂದು ನನಗೆ ನೋಡಿದಿರಿ ಈ ಹಿಂದೆ ಯಾವಾಗ್ರೆ?
ಇಲ್ಲ, ಬೆಳಗಾವಿ ಕೊಟ್ರೆ ನಿಮ್ಗೆ ಬರುತ್ತಲ್ಲ.
ನಾನು ಬಂದು 13 ತಿಂಗಳಾತಪ್ಪ ಇಲ್ಲಿ. ನಾವು ಆರು ಜನ ಏನ್ ಅರ್ಜಿ ಕೊಟ್ಟು ನಾವು ಫಸ್ಟ್ ಮಾತಾಡ್ತೀನಿ, ಮಾತಾಡೋದು ನಾ ಆರ್ಗ್ಯುಮೆಂಟ್ಸ್ ಬಂದಿಲ್ಲ, ಇಲ್ಲಿ ಡಿಬೇಟ್ ಬಂದಿಲ್ಲ.
ಸಾಮಾನ್ಯ ಸಾಮಾನ್ಯ ಜನ ಅಲ್ಲೆಲ್ಲಿ ಹೋತಾರ.
ಒಬ್ರು ಕೂಡ ಯಾರು ನನ್ನನ್ನು ನೋಡಿಲ್ಲ, ನಮ್ಮ ಕಚೇರಿಗೆ ಭೇಟಿಯಾಗಿಲ್ಲ, ನಿಮ್ಮ ಪ್ರಸ್ತಾವ ಮಾಡಿಲ್ಲ. ಇವತ್ತು ಕೊಟ್ಟಿದ್ರಿ, ಲೇಟ್ ಇದ್ರು ಏನ್ ಪರವಾಗಿಲ್ಲ, ಎನ್ಕ್ವೈರಿ ಮಾಡಕ್ ಸಾಧ್ಯತೆ ಮಾಡೋಣ, ಆಯ್ತಾ? ಎರಡನೇದಾಗಿ ಇವರು 11ನೇ ತಾರೀಕಿಗೆ ನಾವು ಊರಾಗಿರ್ಲಿಲ್ಲ, FIR ಅಲ್ಲಿ ನನ್ನ ಹೆಸರು ಪ್ರಸ್ತಾಪ ಇದೆ ಅಂತ ಹೇಳಿದ್ರು. 5ನೇ ತಾರೀಕಿಗೆ ಜಗಳ ಆಗಿದ್ದು ಕೂಡ ಅದ್ರದ್ದು ಕಂಟಿನ್ಯೂಯೇಷನ್ ಇರೋದ್ರಿಂದ ಅವ್ರು ಕೊಟ್ರೆ, ಫಿರ್ಯಾದಿದಾರ ಏನಾದ್ರು 11 ಜನದ ಹೆಸರು ಹಾಕಿ ಕೊಟ್ರೆ ನಾವು ತಗೋಬೇಕಾ ತಗೋಬಾರ್ದ? ಕಾನೂನು ಪ್ರಕಾರ ತಗೊಳ್ಳಿಕ್ಕೆ ಇದೆ, ತಗೊಳ್ಳೇಬೇಕು ಅದನ್ನ. 11 ಜನ PSI ಕೂತ ಹೆಸರು ಬರೀದಿಲ್ಲ, ಅದನ್ನ ಫಿರ್ಯಾದಿದಾರ ಬರೀತಾನೆ. ಅಲ್ಲಿ ಕೆಳಗೆ ಸಹಿ ಮಾಡೋ, ಈಗ ನಾನ್ ಮಾತಾಡ್ತೀನಿ ಇಲ್ಲ ನೀವು ಮಾತಾಡ್ತೀರಿ, ಫಿರ್ಯಾದಿದಾರ ಕೆಳಗೆ ಸಹಿ ಮಾಡ್ಕೊಡ್ತಾನೆ. ಅಲ್ಲಿ PSI complaint ಕೊಡ್ತಾ ಇಲ್ಲ ಅಲ್ಲಿ. ಸೊ ಫಿರ್ಯಾದಿದಾರ 10 ಜನ ಕೊಟ್ಟರು ತಗೋಬೇಕು, 15 ಜನ ಕೊಟ್ಟರು ತಗೋಬೇಕು.
ಅದಕ್ಕೋಸ್ಕರ ಅದನ್ನ ಸ್ವೀಕಾರ ಮಾಡಿರ್ತೀವಿ. ಅದಾದ್ಮೇಲೆ ಅವ್ರು ಇರ್ಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಅದನ್ನ ಹೆಸರು ಡ್ರಾಪ್ ಮಾಡೇ ಮಾಡ್ತೈತಿ. ಅದನ್ನ ನಾವೇ ಒಂದು ದುರುದ್ದೇಶದಿಂದ 10-15 ಹೆಸರು ಹಾಕ್ತೀವಿ ಅಂತ ಹೇಳೋದು. ನಮ್ಮ ಯಾವುದೇ ಅಧಿಕಾರಿ ಇರ್ಲಿ, ಕೆಳಗಿನ ಅಧಿಕಾರಿ ಇರ್ಲಿ, ನಾವೇ ಇರ್ಲಿ, ಆದ್ರೆ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ 2 ತಿಂಗಳು ಟೈಮ್ ಇರ್ತೈತಲ್ಲ, ಆ ಟೈಮ್ನಾಗ ನೀವು ಬಂದ್ಬಿಟ್ಟು ನಾ ಇರ್ಲಿಲ್ಲ ಅಂತ ಒಂದ್ ನಿಮ್ಗೆ ಹೇಳಿಕೆ ಕೊಡೋದಾಗ್ಲಿ, ಅಥವಾ ನೀವು ನಾನು ಬೇರೆ ಕಡೆ ಇದ್ದೆ ಅಂತ ಹೇಳೋದಾಗ್ಲಿ, ಬಂದು ತನಿಖೆಗೆ ಸಹಕಾರ ಮಾಡಿದ್ರೆ ಏನ್ ತಪ್ಪಿದೆ? ನಾನು ಇರ್ಲಿಲ್ಲ ಹೀಗಾಗಿ ಠಾಣೆಗೆ ಬರೋದಿಲ್ಲ ಅನ್ನೋದು ತಪ್ಪು. ಮೂರನೇ ವಿಚಾರ ತಾವು ಪ್ರಸ್ತಾಪ ಮಾಡಿದ್ರಿ, ಸಿವಿಲ್ ವ್ಯಾಜ್ಯದಲ್ಲಿ ನನಗೆ 107 ಕೇಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಮಗೆ ನಿರ್ದೇಶನನೇ ಇದೆ, ಸಿವಿಲ್ ವ್ಯಾಜ್ಯದಲ್ಲಿ ಮುಂದೆ ಜಗಳಾಡಬಾರದು ಅಂತ ಹೇಳ್ಬಿಟ್ಟು ಪ್ರಿವೆಂಟಿವ್ ಆಕ್ಷನ್ 107 ಅನ್ನೋದು ಕ್ರೈಮ್ ಅಲ್ಲ, ಅದು ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ ಅಂತಾರೆ ಅದಕ್ಕೆ. ಅಂದ್ರೆ ಮುಂದೆ ಇವರು ಜಗಳಾಡಬಾರದು ಅಂತ ಬಾಂಡ್ ಬರ್ಸ್ಕೊಳ್ಳೋದು, ಅದು ಒಂದು ಕೇಸ್ ಅಂತ ಅನ್ಕೊಳ್ಳೋದಾಗ್ಲಿ, ಅದರಲ್ಲಿ 1 ಲಕ್ಷ ತಗೊಳ್ಳೋದಾಗ್ಲಿ ಅಲ್ಲ, 1 ಲಕ್ಷ ಬಾಂಡ್. ಅದು ಬಾಂಡ್ ಅಂದ್ರೆ ನಾನು ಜಗಳ ಮಾಡಿದ್ರೆ ಇನ್ನೊಂದ್ಸರಿ ಇದು ಬಾಂಡ್ ಬರತ್ ಮೇಲೆ ಚಾಲ್ತಿ ಪೀರಿಯಡ್ ಅಲ್ಲಿ 1 ಲಕ್ಷ ನೀವು ಮುಟ್ಟುಗೋಲು ಹಾಕ್ಬೋದು ಅಂತ. ಅದು ತಹಶೀಲ್ದಾರ್ ಮುಂದೆ ಮಾಡೋದು, ಅದು ನಾವು ಮಾಡೋದಲ್ಲ ಅದು. ಸೊ ಅದು ಕಾನೂನನ್ನು ಒಂಚೂರು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್
ಸರ್, ಅದು 1 ಲಕ್ಷ
ಅದ ಬಾಂಡ್ ಅನ್ನ ನಾವು ಡಿಸೈಡ್ ಮಾಡೋದು ಎಷ್ಟು ರೊಕ್ಕ ಐತೆ ಅಂತೇಳಿ. 1 ಲಕ್ಷ 10 ಲಕ್ಷ ತಹಶೀಲ್ದಾರ್ ಮಾಡ್ತಾರೋದು, ಅವ್ರಿಗೆ ಹೋಗಿ ಕೇಳ್ರಿ, ಆಯ್ತಾ? ಇಲ್ಲಿ ಯಾರು ಸ್ಟೇಷನ್ ಅಲ್ಲಿ ಒಂದು ಪೈಸಾನು ಯಾರಿಗೂ ಕೊಡೋದ್ ಬೇಕಾಗಿಲ್ಲ. ಯಾವುದು ನಮ್ದು ದುಡ್ಡು ಕೊಟ್ಟು ಕೊಡುವಂತ ಸರ್ವಿಸ್ ಯಾವುದೂ ಇಲ್ಲ. ಪರ್ಮಿಷನ್ ಮಾತ್ರ, ಬಂದೋಬಸ್ತ್ ಕೇಳಿದಾಗ ಸಿಬ್ಬಂದಿಗೆ ಮಾತ್ರ ನೀವು ದುಡ್ಡು ತುಂಬ್ತೀರಿ. ಮೈಕ್ ಪರ್ಮಿಷನ್ ಒಂದ್ ಕೇಳಿ ತುಂಬ್ತೀರಿ, ಇಲ್ಲ ಅಂದ್ರೆ ಬಂದೋಬಸ್ತ್ ಸಿಬ್ಬಂದಿ ಕೇಳಿದ್ರೆ DPO. ಅದು ಬಿಟ್ರೆ ನಮ್ಮಲ್ಲಿ ಯಾವುದು ಖರ್ಚು ಇರುವುದಿಲ್ಲ, ಯಾರು ಕೊಡೋದು ಇರುವುದಿಲ್ಲ. ನಿಮ್ಗೆ ಯಾರಾದ್ರೂ ಕೇಳಿದ್ದು ನಿಮ್ಮ ಹತ್ರ ವಿಡಿಯೋ ಇದೆ, ಆಡಿಯೋ ಇದೆ, ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ, ಅದು ಕೊಟ್ಟ ಪ್ರಯಾರಿಟಿ ಬೇಸಿಸ್ ಮೇಲೆ ನೀವು ಇವತ್ತು ಕೊಟ್ಟಿದ್ರಂದ್ರೆ ಇವತ್ತೇ ಎನ್ಕ್ವೈರಿ ಸ್ಟಾರ್ಟ್ ಆಗ್ತೈತೆ. ನೀವು ಮತ್ತೆ ಅದಕ್ಕೆ ಟೈಮ್ ಬೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೊಡಿ, ನಿಷ್ಪಕ್ಷಪಾತವಾಗಿ ನೀಟಾಗಿ ಎನ್ಕ್ವೈರಿ ಆಗೇ ಆಗ್ತದೆ. ಯಾಕಂದ್ರೆ ನನ್ನ ಹತ್ರ ಏನ್ ಸಬ್ಮಿಟ್ ಮಾಡಿರ್ತಾರೋ ಅದು ನಮ್ಮ ಮೇಲಧಿಕಾರಿಗಳಿಗೂ ಕೊಟ್ಟಿರ್ತೀರಿ. ನನ್ನನ್ನು ಕೂಡ ಅಬ್ಸರ್ವ್ ಮಾಡ್ತಿರ್ತಾರೆ ಮೇಲಿನವ್ರು, ಏನು ಇವನು ಹೆಂಗೆ ಎನ್ಕ್ವೈರಿ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಅದನ್ನ ಕರೆಕ್ಟ್ ಆಗಿ ನಾವು ಎನ್ಕ್ವೈರಿ ಮಾಡೇ ಮಾಡ್ತೀವಿ. ಇವು ಇನ್ನೂ ಅಷ್ಟು ಕೆಲವೊಂದು ಏನಾರೇ ಠಾಣೆಯಲ್ಲಿ ವಿಚಾರಗಳಿದ್ರೆ ನಾವು ಯಾವಾಗೂ ರೆಡಿ ಇರ್ತೀವಿ. You can give any number of complaint. ಇವತ್ತು ಕೊಟ್ಟ ತಕ್ಷಣ ನಾಳೆ ಕೊಡಕ್ ಬರೋದಿಲ್ಲ ಅಂತಿಲ್ಲ, ನಾಳೆ ಕೊಟ್ಟ ತಕ್ಷಣ ನಾಡ್ದು ಕೊಡಕ್ ಬರೋದಿಲ್ಲ, ಹಿಂದೆ 6 ತಿಂಗಳ ಹಿಂದೆ ನಡೆದಿದ್ದು ಕೊಡಕ್ ಬರೋದಿಲ್ಲ ಅಂತಲೂ ಇಲ್ಲ. ಅದನ್ನು ಕೂಡ ನೀವು ಸಾಕ್ಷಿ ಸಮೇತ ಕೊಟ್ರೆ 100% ಎನ್ಕ್ವೈರಿನೂ ಆಗ್ತೈತಿ, ಡಿಸಿಪ್ಲಿನರಿ ಆಕ್ಷನ್ ಆಗ್ತೈತಿ, ಸಂಬಂಧಪಟ್ಟವ್ರು ಯಾರು ತಪ್ಪಿನಲ್ಲಿ ಇನ್ವಾಲ್ವ್ ಆಗಿರ್ತಾರೋ ಅವ್ರ ಮೇಲೆ ಶಿಕ್ಷೆನೂ ಆಗುತ್ತೆ. ಇನ್ನೊಂದು ಲಾಸ್ಟ್ ಪಾಯಿಂಟ್, ಪೊಲೀಸ್ನವರು ಮೊದಲು IMV ಹಾಕ್ಬೇಕಾದ್ರೆ 100 ರೂಪಾಯಿ ತಗೋತಿದ್ರು, ಈಗ 500 ರೂಪಾಯಿ ತಗೋತಿದ್ರು. ಹೌದು, ಸರ್ಕಾರದಿಂದ ಈಗ ದಂಡ 500 ರೂಪಾಯಿ ಮಾಡಿದರೆ ಅದಕ್ಕೆ 499 ಕೊಟ್ಟರು ನಾನು 1 ರೂಪಾಯಿ ಕೈಯಿಂದ ಹಾಕ್ಬೇಕು, ನಾನು ಅಂದ್ರೆ ನಮ್ಮ ಇಲಾಖೆ. ಸೊ ಅದು ಮಾಡಕ್ ಬರುದಿಲ್ಲ, 500 ರೂಪಾಯಿ ಐತಿ. ಆದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಒಂದು ಹೋಗ್ತಾ ಇರೋ ಗಾಡಿಯನ್ನ ಅಡ್ಡ ಕೈ ಹಾಕಿ ನಿಲ್ಲಿಸಬಾರ್ದು ಅಂತ ಹೇಳಿರೋ ಉದ್ದೇಶ, ಅವ್ನು ಬಂದು ಗುದ್ದೋದಾಗ್ಲಿ, ಹೆದರ್ಕೊಂಡ್ಬಿಟ್ಟು ರಿವರ್ಸ್ ಹಾಕೋದಾಗ್ಲಿ, ಬ್ರೇಕ್ ಹಾಕೋದಾಗ್ಲಿ ಬೀಳಬಾರ್ದು ಅಂತ ಹೇಳ್ಬಿಟ್ಟು, ವಿಸಿಬಲ್ ವಯಲೇಷನ್, ಕಣ್ಣಿಗೆ ಕಾಣುವಂತಹ ಉಲ್ಲಂಘನೆ ಆದ್ರೆ ಮಾತ್ರ ತಡೀರಿ ಅಂತ ಹೇಳಿದ್ದಾರೆ. ಯಾವಾಗಲೂ ಕೂಡ ನಮ್ಮ ಹೈವೇ ಪೆಟ್ರೋಲ್ದಲ್ಲಿ ASIಗಳು, ನಮ್ಮ ಠಾಣಾದು PSIಗಳು, ಟ್ರಾಫಿಕ್ ಅಲ್ಲಿ ASIಗಳು, ಇವರು ದಂಡ ಹಾಕ್ತಾರೆ. ನೀವು ಬೇಕಾದಂತ ರಿಸೀಟ್, ನಮ್ಮ ಕಾನ್ಸ್ಟೇಬಲ್ಗಳು ಎಲ್ಲೂ ದಂಡ ಹಾಕುದಿಲ್ಲ. ಅದು ಏನಾದ್ರು ಆ ಥರ ಹಾಕ್ತಿದ್ರೆ ನನ್ನ ಗಮನಕ್ಕೆ ನೀವು ತೊಗೊಂಡ್ಬರ್ಬೋದು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳು ಕೈಗೆ ಸಿಗುವುದಿಲ್ಲ ಅಂತ ಅನಬಾರದು ನೀವು ಅಂತ ಹೇಳ್ಬಿಟ್ಟು ಎಲ್ಲಾ ಠಾಣೆಗಳಲ್ಲಿಯೂ ಎಲ್ಲ ಅಧಿಕಾರಿಗಳ ಫೋನ್ ನಂಬರ್ಗಳನ್ನು ಡಿಸ್ಪ್ಲೇ ಮಾಡ್ಲಿಕ್ಕೆ. ನಾನು ಮಿಡ್ ನೈಟ್ 12ಕ್ಕಾಗ್ಲಿ 1 ಗಂಟೆಗಾಗ್ಲಿ ಯಾವಾಗ ಫೋನ್ ಹಚ್ಚಿದ್ರು ನಾನು ಎತ್ತಿರ್ತೀನಿ, ಯಾವುದೇ ವಿಚಾರ ಇರಲಿ. ಆಮೇಲೆ ಯಾರೂ ಎತ್ತಲಿಲ್ಲ ಅಂದ್ರೆ 112 ಅಂತ ಒಂದು ಮಾಡಿದೆ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಅಂದ್ರೆ ಇಮಿಡಿಯೇಟ್ ಆಗಿ ಜೀಪ್ ಕೂಡ ಅಲ್ಲಿ ಬರ್ತೈತಿ, ಆಯ್ತಾ? ಇಷ್ಟು ನಮ್ಮ ಇಲಾಖೆದು. ಮತ್ತೆ ನೀವು ಇವತ್ತೇನು ಶಾಂತ ರೀತಿಯಿಂದ ಒಂದು ಅರ್ಜಿ ಕೊಟ್ಟಿದ್ರಿ, ಅದ್ರ ಬಗ್ಗೆ ಡೆಫಿನೆಟ್ ಆಗಿ ನೆಕ್ಸ್ಟ್ ಒಂದು ವೀಕಲ್ಲಿನೇ ನಾವು ಎನ್ಕ್ವೈರಿ ಮಾಡ್ತೀವಿ. ಮೂರು ಜನಕ್ಕೆ ಇವತ್ತೇ ನೀವು ಫ್ರೀ ಇದ್ರೆ ಇವತ್ತೇ ನನ್ನೊಂದಿಗೆ ಬರ್ಬೋದು. We will start our enquiries from today. Civil ವ್ಯಾಜ್ಯದಲ್ಲಿ ಎಷ್ಟು ಭಾಗಿಯಾಗ್ಬೋದು ನಾವು ಅಷ್ಟೇ ಆಗ್ಬೋದು. ನಿಂದೇ ಜಾಗ ಐತಿ, ಬೇರೆದವ್ ಕಬ್ಜಾ ಇದನ್ನ ಓಡಿಸು ಅನ್ನಕ್ ನಮ್ಗೆ ಬರುದಿಲ್ಲ. ಅದಕ್ಕೆ ಸಿವಿಲ್ ವ್ಯಾಜ್ಯದಲ್ಲಿ ನಮ್ಮ
ವರದಿ ರಮೇಶ ಕಾಂಬಳೆ, NEWS 9 Kannada, Raybag.